ಪಂಚಾನನ ತನುದ್ಭೂತಾನ್ ಪಂಚಾಕ್ಷರ ಮನೋಪಮಾನ್ ಪಂಚಸೂತ್ರ ಕೃತೋ ಒಂದೇ ಪಂಚಾಚಾರ್ಯ ಜಗದ್ಗುರು. ನಿರ್ವಿಕಲ್ಪ ಸಮಾಧಿಸ್ಥನಾಗಿರ್ತಕ್ಕಂಥ ಪರಮರಾಧ್ಯ ಶ್ರೀ ಗುರು ಚನ್ನಮಲ್ಲೇಶನನ್ನು ಧ್ಯಾನಿಸಿಕೊಂಡು ಗುರುವಿನ ಜಾತ್ರೆ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಪುರಾಣವನ್ನು ಹೇಳ್ಕೊಂಡು ಬಂದಿರತಕ್ಕಂಥ ಪಂಡಿತರಾದ ಯೋಗಿರಾಜ್ ಅವರೇ, ಬಸಲಿಂಗನವರೇ, ಸೂರ್ಯಕಾಂತ್ ಅವರೇ, ಸುಹಾಸ್ ಅವರೇ, ಅಶೋಕ್ ಅವರೇ, ಮಾತಾಜಿ ಅವರೇ, ಈಗ ತಾನೇ ಮಾತನಾಡಿರ್ತಕ್ಕಂಥ ನಮ್ಮ ನಾಗಮೂರ್ತಿ ಅವರೇ, ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಮಸ್ತ ಮಮತೆಯ ಮಾತಂದರೆ ಅಣ್ಣ ತಮ್ಮಂದರೆ, ತಮ್ಮೆಲ್ಲರ ಆತ್ಮದಲ್ಲಿ ನೆಲೆಸುವ ಪರಮಾತ್ಮನಿಗೆ ಶರಣು ಸಮರ್ಪಣೆಗಳು. ಇಲ್ಲಿ ತನಕ ತಾವೆಲ್ಲರೂ ಕೂಡ ನವಲಗುಂದ ನಾಗಲಿಂಗರ ಪುರಾಣವನ್ನು ಕೇಳ್ತಾ ಬಂದಿದ್ದೀರಿ. ಎಲ್ಲರಂತೆ ಬಂದು ಎಲ್ಲರ ಹಾಗೆ ಬಾಳದೇನೆ ವಿಶೇಷವಾಗಿರ್ತಕ್ಕಂಥ ಬದುಕನ್ನು ಬದುಕಿರ್ತಕ್ಕಂಥ ಒಬ್ಬ ಸಂತ, ಒಬ್ಬ ಮಹಾತ್ಮ ನಾಗಲಿಂಗ ಶಿವಯೋಗಿ. ಶರಣರು ಹೆಂಗಿರ್ತಾರೆ ಅಂದ್ರೆ ಹುಚ್ಚರಂಗಿರ್ತಾರೆ. ಬೂದಿ ಮುಚ್ಚದ ಕೆಂಡದ ಉಪಾಧಿಯೊಳಗ ಶರಣರು ಹೆಂಗಿರ್ತಾರೆ ಅಂದ್ರೆ ಬೂದಿ ಮುಚ್ಚದ ಕೆಂಡ ಇದ್ದಂಗೆ ಇರ್ತಾರೆ. ಒಬ್ಬ ನಿಜವಾಗಿರ್ತಕ್ಕಂಥ ಸಂತ ಶರಣ, ನಾ ಹಂಗ್ ಮಾಡ್ತೀನಿ, ನಾ ಹಿಂಗ್ ಮಾಡ್ತೀನಿ, ನನ್ನ ಮೇಲೆ ಅದು ಅದ, ನನ್ನ ಮೇಲೆ ಇದು ಅಂದ್ರ ಸುಳ್ಳದು. ಶರಣತನನ ತಾನು ಎಂದೂ ಕೂಡ ಹೇಳ್ಕೊಳಂಗಿಲ್ಲ. ಒಬ್ಬ ಶರಣನಲ್ಲಿ ಅದು ಆರೂಢಾವಸ್ಥೆ, ಅವರಸಾವಸ್ಥೆ, ಆರೋಕ್ಷಾವಸ್ಥೆ, ಮೂರು ಅವಸ್ಥೆ ಇರ್ತಾವ. ಆರೂಢ, ಅವಧೂತ, ಆರೋಕ್ಷ. ಒಂದೊಂದು ಅವಸ್ಥೆ ಯಾರಲ್ಲಿ ಇರ್ತಾವ ಅವರು ಸಾಕ್ಷಾತ್ ಪರಮಾತ್ಮ ಇದ್ದಾಗನೆ. ಮೂರು ಇದ್ದು ಅಂದ್ರೆ ಅವ ತ್ರಿಕಾಲ ಜ್ಞಾನಿ, ಸಾಕ್ಷಾತ್ ಪರಮಾತ್ಮ. ಅವು ಯಾರಲ್ಲಿ ಇದ್ದು ಅಂದ್ರೆ ನಮ್ಮ ಹಿಂದಿನ ಮುತ್ತರ ಹತ್ರ ಇದ್ದು ಎಲ್ಲವೂ ಕೂಡ. ಅವ್ರು ಎಷ್ಟೋ ಜನ ಕಾಡ್ಯಾರ, ಎಷ್ಟೋ ಜನ ಏನೇನು ಅಂದಾರ, ಆದರೂ ಕೂಡ ತಮ್ಮ ತನವನ್ನು ಎಂದೂ ಕೂಡ ಬಿಟ್ಟು ಕೊಟ್ಟಿಲ್ಲ. ಯಾಕಂದ್ರ ತುಂಬಿದ ಕೂಡ ತುಳ್ಕಲ್ ಅಂತಾರ, ಅದೇ ಸಾಕ್ಷಿ. ಶರಣರಾಗಿರ್ತಕ್ಕಂಥವ್ರು ಯಾರನ್ನು ಕೂಡ ಮನಸ್ಸಿಗೆ ನೋವು ಮಾಡ್ದೇನೆ ತಮ್ಮನ್ನು ತಾವು ತಿಳ್ಕೊಂಡು ಎಲ್ಲಾ ಜನರು ಕೂಡ ಸುಖವಾಗಿರ್ಬೇಕು, ಅವ್ರು ಬರ್ತಕ್ಕಂಥ ಕಷ್ಟ ನನಗೆ ಬರ್ಬೇಕು. ಜಗವೆಲ್ಲ ನಗುತ್ತಿರಲಿ, ಜಗದಳಿಯೂ ಎನಗಿರಲಿ, ಎಲ್ಲರೂ ಸುಖವಾಗಿರ್ಬೇಕು, ಎಲ್ಲರೂ ಚಂದ ಇರ್ಬೇಕು, ಅವ್ರು ಬರ್ತಕ್ಕಂಥ ಕಷ್ಟ ನನಗಿರ್ಬೇಕು ಅನ್ನುವ ಸೂತ್ರದಲ್ಲಿ ಬದುಕಿರ್ತಕ್ಕಂಥವ್ರು ಲಿಂಗೈಕ್ಯ ಚನ್ನಮಲ್ಲೇಶ್ವರಪ್ಪ ಅವರು.
ಯಾಕಂದ್ರೆ ಶರಣ, ಸಂತ, ಮಹಾತ್ಮ ಅವರು ನಾವು ತ್ರಿಕಾಲ ಜ್ಞಾನಿ ಅಂತ ಕರಿತೀವಿ. ಹಿಂದಾಗಿದ್ದನ್ನ ಈಗ ನಡೆಯೋದನ್ನ ಮುಂದೆ ಆಗೋದನ್ನ, ಹಿಂದಾಗಿದ್ದು ಈಗ ನಡೆಯೋದು ಮುಂದಾಗೋದು. ಇವ್ರಿಗೆ ನಾವು ತ್ರಿಕಾಲ ಜ್ಞಾನಿ ಅಂತ ಕರಿತೀವಿ. ಅಂತ ತ್ರಿಕಾಲ ಜ್ಞಾನಿ ಲಿಂಗೈಕ್ಯ ಚನ್ನಮಲ್ಲೇಶ್ವರರು.